ಸುಳ್ಳೇ ಸುಳ್ಳು, ಈ ಭೂಮಿ ಮ್ಯಾಲೆ ಎಲ್ಲ ಸುಳ್ಳು. ಸುಳ್ಳೇ ಸುಳ್ಳು, ಈ ಭೂಮಿ ಮ್ಯಾಲೆ ಎಲ್ಲ ಸುಳ್ಳು. ನಾನು ಸುಳ್ಳು, ನೀನು ಸುಳ್ಳು, ಅವನು ಸುಳ್ಳು, ಇವನು ಸುಳ್ಳು. ನಾನು ಸುಳ್ಳು, ನೀನು ಸುಳ್ಳು, ಅವನು ಸುಳ್ಳು, ಇವನು ಸುಳ್ಳು. ಬ್ರಹ್ಮಗೀಚಿದ ಹಣೆ ಬರ ಸುಳ್ಳು, ಸೃಷ್ಟಿಕರ್ತಾವ ಮೊದಲೇ ಸುಳ್ಳು. ಸುಳ್ಳೇ ಸುಳ್ಳು, ಈ ಭೂಮಿ ಮ್ಯಾಲೆ ಎಲ್ಲ ಸುಳ್ಳು.
ನಮಸ್ಕಾರ ವೀಕ್ಷಕರೇ, ಪೊಲೀಸರನ್ನೇ BLACKMAIL ಮಾಡ್ಲಿಕ್ಕೆ ಹೊಂಟ್ರ ಈ ಜನ ಎನ್ನುವ ಈ ಕ್ರೈಮ್ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ವೀಕ್ಷಕರೇ, ಹೇಳ್ತಾರಲ್ಲ, ಪೊಲೀಸರಂದ್ರೆ 2 ಸ್ಟಾರು 3 ಸ್ಟಾರು ಈ ರೀತಿ ಅವರನ್ನು ಕೂಡ ಒಂದು ರೀತಿಯಿಂದ ಈ ದಿನಗಳಲ್ಲಿ ಈ ಕಾಲದಲ್ಲಿ BLACKMAIL ಮಾಡ್ಲಿಕ್ಕೆ ಹೊಂಟಿದ್ದಾರೆ. ಕೆಲವೊಬ್ರು ಪೊಲೀಸರು ಮಿಸ್ಟೇಕ್ ಮಾಡಿರ್ತಾರೆ, ಒಪ್ಪೋಣ. ಆದ್ರೆ ಈ ಕೇಸಿನಲ್ಲಿ ವಿಶೇಷವಾಗಿ ACP ಅವರನ್ನೇ BLACKMAIL ಮಾಡ್ಲಿಕ್ಕೆ ಹೊಂಟಿದ್ದಾರೆ ಅನ್ನೋ ಅರ್ಥದಲ್ಲಿ ಕೆಲವೊಂದು ದಾಖಲೆಗಳನ್ನ ಗರುಡ ಕೊಡ್ತಾ ಇದೆ, ತೋರಿಸ್ತಾ ಇದೆ. ಬಿಡುಗಡೆ ಭರ್ಪೂರ್ ದಾಖಲೆ ನಮ್ಮ ಕಡೆ ಇದ್ದಾವೆ. ಏನಾಗಿತ್ತು ಅಂತಂದ್ರೆ, ಒಂದು ಫ್ಲಾಶ್ ಬ್ಯಾಕಿಗೆ ನೀವು ಹೋಗ್ಬೇಕು. ಅದಕ್ಕಿಂತ ಮುಂಚೆ ಪೊಲೀಸರು ಸಿವಿಲ್ ಮ್ಯಾಟರ್ನಲ್ಲಿ ಎಂಟರ್ ಆಗ್ಲಿಕ್ಕೆ ಬರ್ತದ, ಮನೆ ಬಿಡಿಸೋದು, ಜಾಗೆ ಬಿಡಿಸೋದು, ಇದಕ್ಕೇನಾದ್ರೂ ಬರ್ತದ? ಬರೋದಿಲ್ಲ. ಹಿಂಬರಹ ಕೊಟ್ಟು ಕಳಿಸ್ಬಿಡ್ತಾರೆ. ಕೊಟ್ಟಿಲ್ಲ ಅಂದ್ರೆ ಜಡ್ಜ್ ಶ್ರೀಶಾನಂದ್ ಅವರು ಯಾವ ರೀತಿ ಕೋರ್ಟ್ನಲ್ಲಿ ಉಗಿತಾರೆ ಅಂತ ಹೇಳಿ ಒಂದು ನಿಮಿಷ ನೀವು ಕೇಳಿ ನೋಡಿ.
ಅವನ್ ಯಾವನ್ ಪೊಲೀಸ್ನವನು ಸಿವಿಲ್ ಮ್ಯಾಟರ್ನಲ್ಲಿ ಇಂಟರ್ಫಿಯರ್ ಹಾಕೆ ಅವನು ಸೇರ್ಸ್ ಒದ್ ಒಳಗಡೆ ಹಾಕ್ಬಿಡ್ಬೇಕು. ಇವತ್ತಿನ ದಿವಸ ಹಂಗಾಗೋಗ್ಬಿಟ್ಟಿದೆ. ಖಾಕಿ ಬಟ್ಟೆ ಹಾಕೊಂಡಿದ್ದೀನಿ ಅಂತಂದ್ ಮಾತ್ರಕ್ಕೆ ಪ್ರಾಪರ್ಟಿ ರೈಟ್ಸ್ಗೆಲ್ಲ ಇಂಟರ್ಫಿಯರ್ ಮಾಡೋದಕ್ಕೆ ಎಲ್ಲಿದೆ ಅವ್ರಿಗೆ? ಅಂತ ಪೊಲೀಸ್ನವ್ರು ಯಾರು ಇದ್ರೆ ಕರ್ಕೊಂಬನ್ನಿ ನಮ್ ಕೋರ್ಟ್ ಮುಂದೆ. ಅವ್ರದ್ದು ವರದಿ ಬಿಚ್ಚಿಸ್ಬಿಟ್ಟು ಇರುತ್ತಲ್ಲ ಅವ್ರದ್ದು ಬಟ್ಟೆ, ಭುಜಕೀರ್ತಿಗಳು, ಟಾರು ಗೀರು ಎಲ್ಲ, ಅದೆಲ್ಲ ಕಿತ್ತಾಕಿಸ್ಬಿಟ್ಟು ಶರಣಾಗತಿ ವಂದಿಸಿ.
ಕೇಳಿದ್ರಲ್ಲ, ಒಂದು ಅಹವಾಲನ್ನ ತಂದಾಗ ACP ಅವರು ಏನ್ ಮಾಡ್ಬೇಕು? ತಮ್ಮ ಕರ್ತವ್ಯವನ್ನ ಮಾಡಿದ್ರೆ ತಲೆ ಮೇಲೆ ಈ ರೀತಿ ಗೂಬೆ ಕೂರ್ಸದ. ವೀಕ್ಷಕರೇ, ನಾನೀಗ ಫ್ಲಾಶ್ ಬ್ಯಾಕಿಗೆ ಹೋಗ್ತೇನೆ. ಒಂದು FIR 27/3 ಅಂದ್ರೆ ಈಗ 2 ದಿವಸದ ಕೆಳಗೆ ಒಂದು FIR ಆಗ್ತದೆ. ಇದಕ್ಕೆ ಏನು ಅಂತ ಹೇಳಿ ಅದು ವಿವರಣೆ ಕೊಡ್ಲಾರ್ದೆ ನಿಮಗೆ ಅರ್ಥ ಆಗಲ್ಲ. ದಿನಾಂಕ 28/2/2025ಕ್ಕೆ ಒಂದು ಚೇತನ್ ಅನ್ನೋರು ಉಳ್ಳಾಲ ಮೇನ್ ರೋಡ್, ಇಲ್ಲಿ ಜ್ಞಾನಭಾರತಿ ಜ್ಯೂರಿಸ್ಡಿಕ್ಷನ್ ಬರುತ್ತೆ, ಅಲ್ಲಿ ಒಂದು ದೂರನ್ನು ನೀಡ್ತಾರೆ. ಅದರ copy Assistant Commissioner of Police, Kengeri sub division, ಇಲ್ಲಿ ಬೆಂಗಳೂರು ಸಿಟಿಗೆ. ಅವ್ರು ಏನ್ ಹೇಳ್ತಾರೆ, ನಮಗೆ ನಾನು ಚೇತನ್ ಅಂತ, ಚೇತನ್ MR ಅಂತ, ನಂಬರ್ 58 ಉಲ್ಲಾಳ್ ಮೇನ್ ರಸ್ತೆ, ಮಲ್ಲಕನಹಳ್ಳಿ ವಿಲೇಜ್, ಜ್ಞಾನಭಾರತಿ. ಈಗ ಕೆಲವೊಂದು ನಂಬರ್ ಕೊಟ್ಟಿದ್ದಾರೆ. ACP Kengeri ಅವರಿಗೆ ನಾನು ಏನು ಬರಿತಾ ಇದ್ದೀನಿ ಅಂದ್ರೆ, ನನ್ನ ಸ್ವಂತ ಈ ಜಾಗ ಏನಿದೆ ಅಲ್ಲ 58, ಈ ಸ್ವತ್ತಿಗೆ ಅನಧಿಕೃತವಾಗಿ ಪ್ರವೇಶ ಮಾಡಿರೋ ರಾಮಚಂದ್ರ ನಾಯರ್ ಅವರನ್ನ ಕರೆಸಿ ತಿಳುವಳಿಕೆ ಹೇಳಿ ನಮ್ಮ ಜಾಗೆಯನ್ನ ನಮಗೆ ಕೊಡಿಸಿ. ಕರೆಸ್ಬೋದು, ಮುಚ್ಚಳಿಕೆ ಬರೆಸ್ಬೋದು, ತಿಳುವಳಿಕೆ ಹೇಳ್ಬೋದು ACP ಅವರು. ಸಿವಿಲ್ ಮ್ಯಾಟರ್ನಲ್ಲಿ ಅವ್ರನ್ನ ಬಿಡಿ ಅನ್ನೋದಕ್ಕೆ ಇವ್ರೇನ್ ಜಡ್ಜ್ ಅಲ್ಲ, ಬಿಟ್ರೆ ಅವ್ರನ್ನ ಜಡ್ಜ್ ಬಿಡಲ್ಲ. ಹಿಂಗಿರುವಾಗ ಇಲ್ಲಿ ಈ ರೀತಿ ಆದ್ಮೇಲೆ ರಮೇಶ್ ಅವರಿಂದ ಶುದ್ಧ ಕ್ರಯ ಪತ್ರದಿಂದ ನಾನು ತಗೊಂಡಿದ್ದೀನಿ, ಇದು EC ಇದೆ, ನನ್ನ ಕಡೆ ದಾಖಲೆ ಇದೆ, ಹಾಗೆ ಸ್ವಾಧೀನ ನಾನಿದ್ದೀನಿ. ರಾಮಚಂದ್ರ ನಾಯರ್ ಎಂಬ ವ್ಯಕ್ತಿ ನಮ್ಮ ಸ್ವಂತ ಅಂದ್ರೆ ಶೆಡ್ಡಿಗೆ ಬಂದು ಅತಿಕ್ರಮಣ ಪ್ರವೇಶ ಮಾಡಿದ್ದಾರೆ. ಹಂಗೆ KB ಸಹ ಅಲ್ಲಿ ಶೆಡ್ನಲ್ಲಿ KB metre ಅವೆಲ್ಲ ಅಳವಡಿಸ್ಕೊಂಡಿದ್ದಾರೆ. ಈ ರೀತಿ ಆದ್ಮೇಲೆ ನನ್ನ ಸ್ವತ್ತನ್ನ ಖಾಲಿ ಮಾಡಿಸಿ ರಾಮಚಂದ್ರ ನಾಯರನ್ನ ಕರೆಸಿ ನನ್ನ ಸ್ವಂತ ಜಾಗವನ್ನು ವಾಪಸ್ ಕೊಡಿಸಿ ಅಂದಾಗ ಒಂದು ಹಿಂಬರಹವನ್ನ ACP ಅವರು ಕೊಡ್ತಾರೆ. ಇದು ಹಿಂಬರಹದ ಕಾಪಿ. ಇಲ್ಲಿ ಸಹಾಯಕ ಪೊಲೀಸ್ ಆಯುಕ್ತರು ಕೆಂಗೇರಿ ಉಪವಿಭಾಗ ಇವರು ಕೊಡೋದು ಏನಂದ್ರೆ, ಯಾರಿಗೆ ಕೊಡ್ತಾರೆ? ಚೇತನ್ MR ಅನ್ನೋರಿಗೆ. ಏನ್ ಕೊಡ್ತಾರೆ? ನೀವು ಈ ಮೂಲಕ ನಿಮಗೆ ತಿಳಿಸುವುದೇನೆಂದರೆ, ನೀವು ಶ್ರೀ ರಾಮಚಂದ್ರ ನಾಯರ್ ಎಂಬುವರ ವಿರುದ್ಧ ನೀಡಿದ ದೂರರ್ಜಿಯನ್ನು ವಿಚಾರಣೆ ಮಾಡಲಾಯಿತು. ಅಂದ್ರೆ ಕರೆಸಿದ್ವಿ. ಎದುರುಗಾರರಾದ ಶ್ರೀ ರಾಮಚಂದ್ರ ನಾಯರ್ ಅವರು ಮೃತರಾಗಿದ್ದಾರೆ, ಅವರಂತೂ ತೀರ್ಕೊಂಡಿದ್ದಾರೆ. ಯಾರ ಮೇಲೆ ನೀವು ಹೇಳಿದಿರಲ್ಲ, ಅವರ ಮಗ ರೆನೆಲ್ ಕುಮಾರ್ ಅವರನ್ನ ವಿಚಾರಣೆ ಮಾಡಿದ್ದು. ವಿಚಾರಣೆಯಿಂದ ಮಲ್ಲತ್ತಹಳ್ಳಿ ಗ್ರಾಮದಲ್ಲಿರುವ ಸ್ವತ್ತು ನಂಬರ್ ಅಂದ್ರೆ ಸಂಖ್ಯೆ ನಂಬರ್ 58ರ ಸ್ವತ್ತಿಗೆ ಸಂಬಂಧಿಸಿದಂತೆ ತಗಾದೆ ಇದೆ, ತಂಟೆ ಇದೆ. ಹೀಗಿರುವಾಗ ನಿಮ್ಮ ಅರ್ಜಿಯ ವಿಚಾರ ಇಲ್ಲಿ ಸ್ವತ್ತಿಗೆ ಸಂಬಂಧಿಸಿದ ಸಿವಿಲ್ ವ್ಯಾಜ್ಯವಾಗಿರುತ್ತದೆ ಸ್ವಾಮಿ ಅಂತ ಬರ್ದಿದ್ದಾರೆ ಕ್ಲಿಯರ್ ಆಗಿ. ಇನ್ನು ಇದಕ್ಕಿಂತ ACP ಅವರು ಏನ್ ಮಾಡ್ಬೋದು? ನಿಮ್ಮ ಸ್ವತ್ತಿನ ತಗಾದೆಯನ್ನು ಮಾನ್ಯ ಸಿವಿಲ್ ನ್ಯಾಯಾಲಯದಲ್ಲಿ ಬಗೆಹರಿಸಿಕೊಳ್ಳಿ ಹಾಗೂ ಮಾನ್ಯ ನ್ಯಾಯಾಲಯವು ನೀಡುವ ತೀರ್ಪನ್ನು ನೀವು ಪಾಲಿಸತಕ್ಕದ್ದು ಅಂತ ಬರೆದಿದ್ದಾರೆ. ಎದುರುಗಾರಿಗೆ ನಿಮ್ಮ ತಂಟೆ ತಕರಾರು ಅಂದ್ರೆ ಯಾವುದು ಬಾರದಂತೆ ಏನು ಮಾಡಲಾರ್ದಂತೆ ತಾಕೀತು ಮಾಡಿದೀವಿ. ಅದಕ್ಕೆ ಈ ಸ್ಥಳದಲ್ಲಿ ಯಾವುದೇ ಗಲಾಟೆ ವಗೈರೆ ಮಾಡಲಾರ್ದ ಅಂದ್ರೆ ಮಾಡಬೇಡಿ, ಮಾಡಿದ್ರೆ ನಾವು ಅವಾಗ ಅದು ಕ್ರಿಮಿನಲ್ ಆಗ್ತದೆ, ನಾವು ಇಂಟರ್ಫಿಯರ್ ಆಗಬೇಕಾಗತ್ತೆ ಅನ್ನೋ ಅರ್ಥದಲ್ಲಿ ಈ ಹಿಂಬರಹ ನೀಡುತ್ತಾ ನಿಮ್ಮ ಅರ್ಜಿಯ ವಿಚಾರಣೆಯನ್ನು ಮುಕ್ತಾಯ ಮಾಡುತ್ತೇವೆ ಅಂತ ಹೇಳಿ 17/3/2025ಕ್ಕೆ ಕೊಟ್ಟಿದ್ದಾರೆ.
ನಿಮ್ಮ ಕಾಪಿಯನ್ನು ಕೂಡ ನೀವು ನೋಡ್ಬೋದು. ಇದಾದ ಮೇಲೆ ಪೊಲೀಸರು ನಮಗೆ ಹೆಲ್ಪ್ ಮಾಡಲಿಲ್ಲ, ಹೆಲ್ಪ್ ಮಾಡಕ್ ಬಂದ್ರೆ ಮಾಡ್ತಿದ್ರು, ಮಾಡಿಲ್ಲ ಅಂತ ಹೇಳಿ ಒಂದಿಷ್ಟು ಕೋಪಗಳು ಅರ್ಥ ಆಯ್ತಲ್ಲ, ಬ್ರ್ಯಾಕೆಟ್ನಲ್ಲಿ ಇಟ್ಬಿಡೋಣ. ಇಲ್ಲಿ ಈ ಹಿಂಬರಹ ಕೊಟ್ಟ ಮೇಲೆ ಈಗ ಬ್ಲ್ಯಾಕ್ ಮೇಲು, ಫೇಕ್ ಒಂದು ರೀತಿಯಿಂದ ಅಲಿಗೇಷನ್ಸು ಜ್ಞಾನಭಾರತಿ CPI inspector ಮೇಲೆ, ACP ತೇಲಿಯವ್ರ ಮೇಲೆ, ಹಾಗೆ ಹೆಲ್ಪ್ ಮಾಡಿಲ್ಲ ಅಂತ ಅಲಿಗೇಷನ್ ಮಾಡ್ತಾ ಮಾಡ್ತಾ 27/3ಕ್ಕೆ ಒಂದು ಕೇಸ್ ಆಗಿದ್ದು ಕೂಡ ಕೋಪದಲ್ಲಿ. ಅಂದ್ರೆ ಇಲ್ಲಿ ಕೇಸ್ ಯಾರು ಮಾಡಿಸ್ತಾರೆ ಅಂತಂದ್ರೆ ರಾಮಚಂದ್ರ ರಾಯರ ಮಗ, ಇಲ್ಲಿ ರೇನಿಲ್ ಕುಮಾರ್ ಅಂತ ಹೇಳಿ ರಾಮಚಂದ್ರ ನಾಯರ್ ಅವರ ಮಗ ಒಂದು FIR ಮಾಡಿಸ್ತಾರೆ 27ನೇ ತಾರೀಕು. FIR number 152/25, 27/3/2025. ಘಟನೆ ನಡೆದಿದ್ದು ಅಂದ್ರೆ 27/3/2025ಕ್ಕೆ. ಇಲ್ಲಿ ಏನು ಘಟನೆ ನಡೆದಿತ್ತು ಅಂದ್ರೆ, ನಾವು ಈ ಪ್ಲಾಟ್ನಲ್ಲಿ, ಈ ಜಾಗನಲ್ಲಿ, ಇದು ನಮ್ಮ ಸ್ವಂತ ಮಾಲಿಕೆ ಜಾಗ ಇದೆ. ಇಲ್ಲಿ ಒಂದು 15 ಜನ ನರೇಂದ್ರ ಅನ್ನೋರು ಪ್ಲಸ್ ಒಂದು 15 ಜನ ಅಪರಿಚಿತರು ಬಂದು 27/2023ಕ್ಕೆ, ಇದು FIR ಯಥಾವತ್ತಾಗಿ ಓದ್ತಾ ಇದ್ದೀನಿ, 27/3/2025ರಂದು ನನ್ನ ತಾಯಿ ಹೆಸರಲ್ಲಿರುವ ಉಳ್ಳಾಳ ರಸ್ತೆ, ಮಲತಳ್ಳಿ, ಅನ್ನಪೂರ್ಣೇಶ್ವರಿ ನಗರ, ಸೈಟ್ ನಂಬರ್ 58. ಈಗ ಯಾರ ಮೇಲೆ ಅವರು ದೂರು ಕೊಟ್ಟಿದ್ರು, ಚೇತನ್ ಅವರು, ಅದೇ ಸೈಟಿಗೆ ಸಂಬಂಧ ವ್ಯಾಜ್ಯ ಇದೆ. ಅತಿಕ್ರಮಣ ಪ್ರವೇಶ ಮಾಡಿ 15 ಜನ ವಿರುದ್ಧ ನಾನು ದೂರು ಕೊಡ್ತಾ ಇದ್ದೀನಿ ಅಂತ ಹೇಳಿ ಒಂದು FIR ಮಾಡ್ತಾರೆ. FIR ಮಾಡ್ಕೊಳ್ತಾರೆ. ಯಾಕಂದ್ರೆ ಮಾಡ್ಕೊಳ್ಳಿಲ್ಲ ಅಂತಂದ್ರೆ FIR ಮಾಡಿಲ್ಲ ಅಂತ ಒಂದು ಅಲಿಗೇಷನ್ ಇರುತ್ತೆ. ತನಿಖೆ ನಡೀತಾ ಇದೆ, ಇನ್ವೆಸ್ಟಿಗೇಷನ್ is on, ನೆನಪಿರ್ಲಿ. ಇನ್ವೆಸ್ಟಿಗೇಷನ್ ಇರುವಾಗ ಏನೇನೋ ಹೇಳಿ ದಾರಿ ತಪ್ಪಿಸಬೇಡಿ, ಐಒನ್ನ ಹೆದರ್ಸ್ದಂಗೆ ಅದು ಕೂಡ ಅಪವಾದ, ಆರೋಪ ಕೂಡ. ಇಲ್ಲಿ ಖಾಸಗಿ ಕಂಪನಿ HR ನಲ್ಲಿ ನಾನಿದ್ದೀನಿ ಅಂತ ಹೇಳಿ ಅವರು ರೇನಿಲ್ ಕುಮಾರ್ ಅಂತ ಹೇಳಿ ತಮ್ಮ FIR ನಲ್ಲಿ ದೂರಿನಲ್ಲಿ ವಿವರಿಸಿದ್ದಾರೆ. 2002ನೇ ಸಾಲಿನಲ್ಲಿ, ಸ್ವಲ್ಪ ಕೇಳಿಸ್ಕೊಳ್ಳಿ, 2002ನೇ ಸಾಲಿನಲ್ಲಿ ಬೆಂಗಳೂರು ನಗರ ಉಳ್ಳಾಳ ರಸ್ತೆ, ಮಲ್ಲತಳ್ಳಿ, ಅನ್ನಪೂರ್ಣೇಶ್ವರಿ, ಇಲ್ಲಿ ಸೈಟ್ ನಂಬರ್ 58, ಇದು ಒಂಥರ ವ್ಯಾಜ್ಯ ಇರೋ ಒಂದು ಜಾಗ. ಶುದ್ಧ ಕ್ರಯ ಮೂಲಕ ಶ್ರೀಮತಿ ಲತಾ ಎಂಬುವಳ, ಅಂದ್ರೆ ಅವರಿಂದ ನಾನು ಖರೀದಿಸಿದ್ದು. ನಂತರ 2003ರಲ್ಲಿ ಒಂದು ಶೀಟ್ ಮನೆಯನ್ನ ಅಲ್ಲಿ ಕಟ್ಟಿದ್ದೆ, ಶೆಡ್ ಮನೆ ಇದೆ, ಆ ಮನೆ ಬಾಡಿಗೆ ನೀಡ್ತಿದೆ ಅಂತ ಹೇಳಿ ಈ ಖಾತಾ ಕಂದಾಯ ಎಲ್ಲ ಮಾಡಿಸಿಕೊಂಡು ನಂತರ 2008ರಲ್ಲಿ ನನ್ನ ತಂದೆ ಮೃತರಾಗ್ತಾರೆ. ಇಲ್ಲಿ ಅವರ ತಂದೆ ರಾಮಚಂದ್ರ ನಾಯರ್ ಅವರು ಮೃತರಾಗ್ತಾರೆ. ನಂತರ ಆ ನಿವೇಶನವನ್ನ ನನ್ನ ತಾಯಿ ಗೀತಾ ನಾಯರ್ ಹೆಸರಿಗೆ ರಿಜಿಸ್ಟರ್ ಮಾಡಿಸ್ತೇನೆ. ಈಗ ನಿವೇಶನ ನನ್ನ ತಾಯಿ ಗೀತಾ ಅವರ ಹೆಸರಿಗೆ ನೋಂದಣಿ ಮಾಡಿಸಿರ್ತದೆ, ಅವ್ರ ಹೆಸರಲ್ಲಿ ಇದೆ. 2 ತಿಂಗಳ ಹಿಂದೆ CCTVಯನ್ನ ಅಲ್ಲಿ ಅಳವಡಿಸ್ಕೊಂಡಿರ್ತೀನಿ.
ದಿನಾಂಕ 27/3/2025ರಂದು ನರೇಂದ್ರ ಎಂಬಾತ 15 ಜನರೊಂದಿಗೆ, ಈಗ ಅಂದ್ರೆ 2 ದಿವಸ ಕೆಳಗೆ ಅತಿಕ್ರಮಣ ಟ್ರೆಸ್ ಪಾಸ್ ಮಾಡಿ ಶೆಡ್ಡಿನಲ್ಲಿ ಅಲ್ಲಿ ಇದ್ದು, ಅಲ್ಲಿ ಮನೆಗೆ ಏನಿರ್ತದೆ ಅಲ್ಲಿ ಒಬ್ರು ವಾಸಿಸ್ತಾ ಇರ್ತಾರೆ, ಉಮಾ ಅಂಬಲಪ್ಪ ಅಂತ ಹೇಳಿ. ಅವರನ್ನ ಮನೆಯಿಂದ ಹೊರಗೆ ಹಾಕಿ CCTV ಹೊಡೆದು DVR ನ ತಗೊಂಡು ಹೋಗಿದ್ದಾರೆ. ನರೇಂದ್ರ ಅವರ ನಂಬರ್ 9066648592. 15 ಜನರು ಗೊತ್ತಿಲ್ಲ, ಅವರನ್ನ ಕಂಡು ಹಿಡಿದು ನಮಗೆ ನ್ಯಾಯ ಕೊಡಿಸಿ ಅಂತ ಹೇಳಿ, ಇಲ್ಲಿ ನಮ್ಮ ಮನೆಗೆ ಅನ್ಯಾಯ ಆಗಿದೆ ಅಂತ ಹೇಳಿ ರೇನಿಲ್ ಕುಮಾರ್ ಅನ್ನೋರು FIR ಮಾಡ್ತಾರೆ. ಈಗ ಹೇಳಿ, ಹೋಗಿ ಬಂದು ಹೋಗಿ ಬಂದು ಮೂಗಿನ ಮಾತಾಡ್ಸಿದಂಗೆ ACP ಅವರ ಮೇಲೆ ಗೂಬೆ ಕೂರಿಸೋದ್ರಲ್ಲಿ ಏನರ್ಥ? ಅವ್ರು 20 ಲಕ್ಷ ತಗೊಂಡ್ರು, 20 ಕೋಟಿ ತಗೊಂಡ್ರು, 200 ಕೋಟಿ ತಗೊಂಡ್ರು. ಅದು ಹೇಳ್ತಾರಲ್ಲ, ಬಾಳೆಹಣ್ಣು ತಿಂದವನ್ನ ಬಿಟ್ರು, ಸಿಪ್ಪಿ ಹಿಡಿದವನ್ನ ಸಿಗಾಕಿಸಿದ್ರು ಅನ್ನೋ ಅರ್ಥದಲ್ಲಿ ಇಲ್ಲಿ ನಾವು ಅಲೋಕ್ ಮೋಹನ್ ಸರ್ ಅವರಿಗೆ, DGP ಅವರಿಗೆ ಹೇಳ್ತಿದ್ವಿ. ಗರುಡ TV ನಿಮ್ಮನ್ನ ಇಂಟರ್ವ್ಯೂ ಕೂಡ ಮಾಡಿದೆ, ಬಹಳ ಅದ್ಭುತವಾಗಿ ನೀವು ಸ್ಪಂದಿಸೋರು. ನೀವು ಅವಾಗ ADGP prisons ಇದ್ರಿ. ಈಗ ಸಡನ್ ಆಗಿ ಯಾರೋ ಏನೋ ಹೇಳ್ತಾರಂತ ಹೇಳಿ ತೂಗುಗತ್ತಿಯನ್ನ ಆಫೀಸರ್ ಮೇಲೆ ಆಡಿಸಿದ್ರೆ ಯೂನಿಫಾರ್ಮ್ ನಲಿಗ್ ಬಿಡ್ತದೆ. ಹಂಗಾಗಬಾರ್ದು. ಬ್ಲ್ಯಾಕ್ ಮೇಲ್ ಯಾರು ಮಾಡ್ತಾ ಇದ್ದಾರೆ ಅವರನ್ನ ಎಳೆದು ತಂದು ಎಡೆಮುರಿ ಕಟ್ರಿ. ಇಲ್ಲಾಂದ್ರೆ ಇಲಾಖೆಯವರಿಗೆ ಸೆಕ್ಯೂರಿಟಿ ಅನ್ನೋದು ಇರೋದೇ ಇಲ್ಲ. ಪಾಪ ಒಳ್ಳೊಳ್ಳೆ ಅಧಿಕಾರಿಗಳು ನಲುಗಾಡ್ಬಿಡ್ತಾರೆ. ನೆನಪಿರ್ಲಿ, ಎಚ್ಚರಿಕೆ ಇರಲಿ. ಈ ಎಪಿಸೋಡನ್ನ ನಾನು ಅಲೋಕ್ ಮೋಹನ್ ಅವರಿಗೆ ಅರ್ಪಿಸ್ತಾ ಇದ್ದೀನಿ. ನಮಸ್ಕಾರ.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, PB road, Dharwad. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ, ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.